ವೀಕ್ಷಕರೇ, ಇಲ್ಲಿ ನೋಡಿ, ಒಣಮೀನು ಎಷ್ಟು ಒಳ್ಳೇದು ಒಣಗಿದೆ ನೋಡಿ ಅಂತೆ. ಬಾರಿ ಒಳ್ಳೆ ಒಣಗಿದೆ. ಎಲ್ಲ ತೊಳೆದು ಹಾಕಿದಲ್ಲ. ಬಿಸಿಲು ಬಾರಿ ಕಡಕ್ಕುಂಟು, ರೋಸ್ಟ್ ಆಗಿದೆ. ಮತ್ತೆ ಒಳಗೆ ತೆಗ್ದು ಇಡುವ. ವೀಕ್ಷಕರೇ, ಅಲ್ಲಿ ನೋಡಿ, ಲವ್ ಬರ್ಡ್ಸ್ ಓಡ್ತಾ ಉಂಟು. ಹಾರಿ ಹಾರಿ ಹೋಗ್ತಾ ಹೋಗಲ್ಲಿ ಕುತ್ಕೊಂಡು ಬನ್ನಿ, ಝೂಮ್ ಅಲ್ಲಿ ತೆಗೆಯುವ. ಬನ್ನಿ ಬನ್ನಿ ಬನ್ನಿ. ಲವ್ ಬರ್ಡ್ಸ್ ಡ್ಯಾನ್ಸ್ ಮಾಡ್ತಾ ಉಂಟು, ಬರ್ತದೆ ಹೋಗ್ತದೆ. ಇಲ್ಲಿ ಮಂಡೆಯಲ್ಲಿ ಕುತ್ಕೋ, ಬಾ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಎದುರುಡೆ ಎಂತ ಮಾಡುದಂತೆ? ಅದು ಇಲ್ಲಿ ಹೋಗುದು, ಹಾರಿ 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 ಇಲ್ಲಿ ಹೋಗುದು. ನಿಮ್ಮ ಮಾತಾಡುವಾಗ ನಂದು ಕಂಟಿ ಹೋದ್ರೆ, ಅಲ್ಲಿ nugial chutney ಮತ್ತೆ ಕಂಟು ಹೋದ್ರೆ ಎಂತ ಮಾಡುದು? ನೀವ ಇವರದ ಪಮಟಿಕೆ ಆಗ್ತಾ ಉಂಟು, ನಂದು ನಂಗೆ ಟೆನ್ಷನ್ ಆಗ್ತಾ ಉಂಟು. ಪ್ರಿಯ ವೀಕ್ಷಕರೇ, ಮತ್ಸ್ಯಗ್ರಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ triveni. ಇವತ್ತು nugial chutney ಮಾಡುವ ಬನ್ನಿ. ಗೋಲೆ ಗೋಲೆ ಚಟ್ನಿ ಆಯ್ತಾ? ನುಂಗೆಲಲ್ಲಿ ವೆರಿ ಫೇವ್ರೆಟ್ ಇದು ನನಗೆ ಗೋಲೆ. ಇದರದ್ದು ಒಳ್ಳೆ ಚಟ್ನಿ ಮಾಡುವ, ಒಂದು ವರ್ಷ ಇಟ್ಟರು ಏನಾಗಲ್ಲ, ಆ ಥರದ್ದೊಂದು ಚಟ್ನಿ ಮಾಡುವ. ಅದನ್ನು ಮಾಡುದು ನನ್ನ ತಂದೆ, ಅದರದ್ದು ಪೊಡಿ ಮಾಡುದು ನನ್ನ ತಾಯಿ. ಹ್ಮ್ ಹಾಗೆ ಈಗ ಇದು ಕೆಂಪು ಮುಂಚಿ ಫುಲ್ ಫ್ರೈ ಮಾಡ್ತಿದ್ದಾರೆ. ಎಣ್ಣೆ ಎಲ್ಲ ಎಂತ ಹಾಕ್ಲಿಕ್ಕಿಲ್ಲ ಆಯ್ತಾ? ಇದೆಲ್ಲ ಒಂದು ವರ್ಷ ತನಕ ಇಡ್ಬೋದು, ಏನಾಗಲ್ಲ ಏನಾಗಲ್ಲ. ದುಬೈ ಎಲ್ಲ ತಗೊಂಡೋಗ್ಲಿಕ್ಕೆ ಸೂಪರ್. ಹಾಗೆ ಈಗ ನೋಡಿ ಮಾಡ್ತಿದ್ದಾರೆ. ವೀಕ್ಷಕರೇ, ಇದು nugial chutney ಮಾಡುದ್ರಲ್ಲಿ ನನ್ನ ಅಪ್ಪ ಟಾಪ್ ಇದ್ದಾರೆ, ಅಂದ್ರೆ ಸೂಪರ್, ಬಾರಿ ಸೂಪರ್ ಆಗ್ತದೆ. ಹಾಗೆ ನಾನು ಅವರಿಗೆ ಯಾವಾಗ ರಜೆ ಉಂಟು ನೋಡಿ ಅವರನ್ನೇ ಕಾದು ಕುತ್ಕೊಂಡು ತಂದೆಲ್ಲ ಇಟ್ಟಿದ್ದೇನೆ, ಎಲ್ಲ ತಂದಿಟ್ಟಿದ್ದೇನೆ ಅವರೇ ಬೇಕಂತ. ಯಾಕೆಂದ್ರೆ ಅವರು ಬಾರಿ ಒಳ್ಳೇದು ಮಾಡ್ತಾರೆ. ಅವರದೊಂದು ಕೈ ರುಚಿ ಬೇರೆ, ಅವರೊಂದು ಕೈ ಹಾಕಿದ್ರೆ ಒಳ್ಳೆ ಟೇಸ್ಟ್ ಬರ್ತದೆ.
ಅವರಿಗೆ ತಂದೆ ಅಂದ್ರೆ
ಎಂತ ಗೊತ್ತುಂಟಾ, ಕೊಬ್ಬರಿ ಉಂಟಲ್ಲ, ಒಣ ಕೊಬ್ಬರಿ ಎಲ್ಲ ನಾವು ಫ್ರೈ ಮಾಡುದ್ರಲ್ಲಿ ಇರುವಂತದ್ದು. ಅಂದ್ರೆ ಅದು ಕಂಟಬಾರ್ದು, ಕಂಟಿದ್ರೆ ಹೋಗ್ತದೆ ಟೇಸ್ಟ್. ಅದು ಸ್ವಲ್ಪ ಮೀಡಿಯಂ ಬ್ರೌನ್ ಕಲರ್ ಬರುವ ಹಾಗೆ ಅಂತ ಫುಲ್ ಫ್ರೈ ಮಾಡಬೇಕು, ಅಲ್ಲಿ ತನಕ ಫ್ರೈ ಮಾಡಬೇಕು. ಅದು ಒಣ ಮೀನು ಸರಿ ಫ್ರೈ ಮಾಡಬೇಕು, ಅದೆಲ್ಲ ಅವರಲ್ಲ ಮಾಡುದು. ಹಾಗೆ ಅಲ್ಲಿಂದ ರುಚಿ ಬರುವಂತದ್ದು.
ಇಲ್ಲ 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 ಇಲ್ಲ.
ಏ ಕತ್ತಿ ಕೈ.
ಇಂಥ ಗೋಂಟಾರ ಬೇಕು, ಆದ್ರೆ ಇದು ತುಂಬಾ ಗೋಂಟಾಯ್ತ ಇಲ್ಲ,
ಇಜ್ಜಿ ಅವೇನು ತಿಗಪುಲ ತಿಗಪುಲ ಬೊಕ ಮಿಕ್ಸಿ ಪಾಡ್ಲ ಅಪ್ಪು ಬರ್ರ.
ಒಂದು ಗೋಂಟ ಆರೆಗವು ಒಂದು ಪಪ್ಪ ಗೋಂಟು ತಾರೆ ಇದ್ರೆ ಬೆಸ್ಟ್, ಯಾಕೆಂದ್ರೆ ಫ್ರೈ ಮಾಡುವಾಗ ಎಲ್ಲ ಬೇಗ ಆಗ್ತದೆ. ನೀರಿರುವ ತೆಂಗಿನಕಾಯಿಗಿಂತ ಗೋಂಟು ತಾರೆ ಬರ್ತದಲ್ಲ, ಅದು ಒಳ್ಳೇದು.
ನೋಡಿ, ಮೆಣಸಿನಕಾಯಿ ಹುರಿದಾಯ್ತು. ಮತ್ತೆ ಈಗ ಕೊತ್ತಂಬರಿ ಒಳ್ಳೆ ಇದು ಡ್ರೈ ಮಾಡ್ಬೇಕು. ಎಣ್ಣೆ ಎಲ್ಲ ಎಂತ ಹಾಕ್ಲಿಕ್ಕಿಲ್ಲ ಆಯ್ತಾ? ಎಣ್ಣೆ ಸ್ವಲ್ಪ ಸಾಕ್ಲಿಕ್ಕಿಲ್ಲ, ಎಣ್ಣೆಯ ಪಸೆ ಕಾಲು ಮೆಣಸು ಸ್ವಲ್ಪ.
ಒಂದು ಒಂದು ಚಮಚ.
ನಂತರ ಮೆತ್ತೆ
ಅದು ಯಾವ್ದಲ್ಲ.
ಮೆತ್ತೆ ಮತ್ತೆ ಎಡ್ಡೆ ಮುಂಚಿ ಫ್ರೈ ಮಾಡಿ ಆಯ್ತು. ಆ, ಈಗ ಜೀರಿಗೆ, ಜೀರಿಗೆ ಎಣ್ಣೆ ಹಾಕ್ಲಿಕ್ಕಿಲ್ಲ, ಫ್ರೈ. ಪರಿಮಳ ಬಾರಿ ಪರಿಮಳ ಉಂಟು. ಆ ಅಂಗಡಿ ಅಂಗಡಿಯಲ್ಲಿ ತರ್ತೇವಲ್ಲ, ಹಾಗೇನೆ ಮಂಡೆ ತೆಗ್ದೆಲ್ಲ ಮಾಡ್ಲಿಕ್ಕಿಲ್ಲ. ಅಂಗಡಿಯಿಂದ ತಂದು ಇನ್ನೊಮ್ಮೆ ನೀರಲ್ಲಿ ಕ್ಲೀನ್ ಮಾಡಿ ಅದನ್ನು ಕಡಕ್ಕನೆ ದೊಂಬಿಗೆಲ್ಲ ಹಾಕಿ ಮತ್ತೆ ಅದರದ್ದು ಮಂಡೆ ಎಲ್ಲ ತೆಗೆದು, ಮಂಡೆ ಇಲ್ಲ, ಮಂಡೆ ಬೇಗನೆ ತೆಗ್ದಿದೆ. ಆದ್ಮೇಲೆ ಇದು ನೀರಲ್ಲಿ ಒಳ್ಳೆ ಕ್ಲೀನ್ ಮಾಡಿ ಮತ್ತೆ ಒಣಗಿಸಿದ್ದು. ಈಗ ನೋಡಿ ಒಳ್ಳೆ ಆಗಿದೆ. ಎಷ್ಟು ಕುರೆ ಇತ್ತು ಗೊತ್ತುಂಟಾ?
ಕೊಳೆ.
ಕೊಳೆ ಎಷ್ಟಿತ್ತು, ತುಂಬಾ ನರಕ ಇತ್ತು ಬಸಂಜಿ. ಆಯ್ತು, ಅದು ಸಹ ಫ್ರೈ ಆಯ್ತು, ಜೀರಿಗೆ ಫ್ರೈ ಆಯ್ತು. ಈಗ ಇದು ಫುಲ್ ಫ್ರೈ ಆಗಿದೆ, ಡ್ರೈ ಫ್ರೈ ಮಾಡಿದೆ. ಈಗ ಇದನ್ನು ಫುಲ್ ಪೌಡರ್ ಮಾಡುವ, ಪುಡಿ ಮಾಡುವ ಆಯ್ತಾ? ಬನ್ನಿ. ನನ್ನ ಅಪ್ಪನಿಗೆ ಒಂದು ಎರಡು ಗಡಿ ತಾರೆ ತೆಗೆದೆ ಎಲ್ಲ ನೋಡಿ, ಬೇಕಾರೆಲ್ಲ ಅರಿತಾ ಉಂಟು.
ಏ ನೆತ್ತಾಗು ನೆತ್ತ.
ನಾನಿಲ್ಲ ಇನ್ನು ಇನ್ನಿಲ್ಲ, ನಾನು ಎರಡು ತಿಂಗಳು ನಾನು ಹೋಗ್ತಾ ಇದ್ದೇನೆ. ನುಂಗೆಲ್ ಚಟ್ನಿ ಎಲ್ಲ ಮಾಡ್ಕೊಂಡು ನಾನು ಊರು ಬಿಟ್ಟು ಹೋಗ್ತಾ ಇದ್ದೇನೆ ಗೊತ್ತುಂಟಾ? ಅಂದ್ರೆ ಒಂದು ವರ್ಷ ತನಕ ಎಂತ ಆಗ್ಬಾರ್ದು, ಆ ತರ nugial chutney ಪ್ರಿಪೇರ್ ಆಗ್ತಾ ಉಂಟು, ಪ್ರಿಪೇರ್ ಮಾಡ್ತಾ ಇದ್ದೇವೆ. ವೀಕ್ಷಕರೇ, ಈಗ ಪುಳಿತ ನೀರು ಹಾಕ್ಲಿಕ್ಕೆ ಉಂಟು, ಬನ್ನಿ ಇಲ್ಲಿ ಬನ್ನಿ. ಈಗ ನೋಡಿ ಇಲ್ಲೆಲ್ಲ ಪೌಡರ್ ಆಯ್ತು, ಪೌಡರ್ ಒಳ್ಳೆ ಸಣ್ಣದಾಯ್ತು ನೋಡಿ, ಹೀಗೆ ಬರ್ಬೇಕು. ಮಿಕ್ಸಿ ಬೆಚ್ಚಗಟ್ಟು ಹೋಗಿದೆ ಆಯ್ತಾ. ಈಗ ಪುಳಿಯದ್ದು ನೀರಾಕಿ ಮತ್ತೆ ನನ್ನ ಅಪ್ಪನದ್ದು ಕೈ ಚಲಕ ತೋರಿಸ್ತೇನೆ. ಈಗ ಪೆರಿತಾ ಇದ್ದಾರೆ. ತಕ್ಕ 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 ತಕ್ಕ. ಸುಸ್ತಾಯ್ತಾ? ಫಸ್ಟ್ ಬೈದ್ರು, ನಾ ಪೆರಿಯೆಲ್ಲ ಹೇಳಿದ್ರು. ಈಗ ಎಂತದ ಕುತ್ಕೊಂಡು ನನ್ನನ್ನು ಬಿಟ್ಟು ಮಾಡ್ತೇನೆ ಹೇಳಿ. ಕಮೆಂಟದ್ದು ಈಗ ಬಾರಿ ಸುರಿಮಲೆನೆ ಬರ್ತಾ ಉಂಟು. ಮಾಡ್ತೀರಿ, ಬೇಜಾರಿಲ್ಲ, ಮಾಡ್ತೀರಿ. ನೀವು ಮಾಡ್ತಾ ಇದ್ರೆ ನಂಗೆ ಖುಷಿ ಆಗ್ತದೆ, ಮಾಡಿ. ಇದು ನುಂಗೆಲ್ ಮೀನು ಉಂಟಲ್ಲ, ತಿನ್ನುವಷ್ಟು ಈಸಿ ಇಲ್ಲ nugial chutney ಎಲ್ಲ. ಕೆಲವು ಮಾಡ್ತಾರೆ, ಅದು ಈಸಿ ಉಂಟು. ಅದೆಲ್ಲ ಹಸಿರು ಮೆಣಸೆಲ್ಲ ಕಾಯ ಹಸಿರು ಮೆಣಸು ಉಂಟಲ್ಲ, ಅದೆಲ್ಲ ಹಾಕಿ ಕೆಲವು nugial chutney ಮಾಡ್ತಾರೆ. ಅದೆಲ್ಲ ಒಂದು ದಿವಸ ಎರಡು ದಿವಸ ಇಟ್ಟರೆ ಇಡ್ಬೋದು. ಮತ್ತೆ ಇದು ಮಾತ್ರ ಒಂದು ವರ್ಷ ಇಟ್ಟರು ನೀವು ಎಂತ ಆಗ್ ಆಗಲ್ಲ. ನೀವು ಒಮ್ಮೆ ಇದನ್ನು ಮಾಡಿ ನೋಡಿ ಅಂತೆ, ಎಂತಾದ್ರೂ ಆದ್ರೆ ನನಗೆ ಕಮೆಂಟ್ ಮಾಡಿ ಹೇಳಿ. ಎಂತ ಆಗಲ್ಲ, ಮಾಡುವಾಗೆ ಮಾಡಬೇಕು. ಒಟ್ಟಾರೆ ಮಾಡಿ ಮತ್ತೆ ಒಂದು ವರ್ಷದೊಳಗೆ ಕುಂಕೆ ಬಂದ್ರೆ ನನ್ನ ಹತ್ರ ಹೇಳಿದ್ರೆ ಆಗ್ತದ? ಹಾಗೆಲ್ಲ ಮಾಡುವಾಗೆ ಮಾಡಬೇಕು. ಎಲ್ಲ ಫ್ರೈ ನೀರಿಲ್ಲದೆ ಪಸೆ ಎಲ್ಲ ಎಂತ ಇರಬಾರ್ದು. ನಾವು ಈ ಬನಲೆ ಉಂಟಲ್ಲ, ಈ ಬನಲೆಯಲ್ಲಿ ಸಹ ಸಮೇತ ನೀರದ್ದು ಪಸೆ ಇರಬಾರ್ದು.
ಅಷ್ಟು ಕೇರ್ ಕೇರಲ್ಲಿ ಮಾಡ್ಬೇಕು ಆಯ್ತಾ. ಹಾಗಾದ್ರೆ ಒಂದು ವರ್ಷ ತನಕ ಎಂತ ಆಗಲ್ಲ, ಗ್ಯಾರಂಟಿ ಕೊಡ್ತೇನೆ. ನೀವೇ ನೀವು ಹಾ
ನಾನು ನನ್ನ ಅಳಿಯನಿಗೆ ಕಲಿಸ್ತೇನೆ ಇದನ್ನು.
ಹಾ ಹಾ ನನ್ನ ಗಂಡನಿಗೆ ನಾ ಕೊಟ್ಟಿದ್ದೆ ಒಂದು ವರ್ಷ ತನಕ, ಇಲ್ಲಿ ತನಕ ಸಹ ಎಂತ ಆಗ್ಲಿಲ್ಲ. ಹೋದ ವರ್ಷ ಕೊಟ್ಟಿದ್ದೇನೆ, ಇಲ್ಲಿ ತನಕ ಸಹ ಎಂತ ಆಗ್ಲಿಲ್ಲ. ಹಾಗೆ ಹಾಗೆ ಅವರು ನನ್ನ ಗಂಡ ಬಂದ್ರೆ ನನ್ನ ತ ಇವರದ್ದು ನನ್ನ ತಂದೆಯೇ ಮಾಡಿಕೊಡುವುದು ಅವರಿಗೆ nugial chutney ಎಲ್ಲ ಭಾರಿ ಒಳ್ಳೇದಾಗ್ತದಂತ ಹೇಳ್ತಾರೆ ಅವರು. ಹ್ಮ್ ಇದು ಬೆಳ್ಳುಳ್ಳಿ ಉಂಟಲ್ಲ, ಸಿಪ್ಪೆ ತೆಗೆದು ಮಿಕ್ಸಿಯಲ್ಲಿ ಸಣ್ಣ ಮಾಡುದು, ರುಬ್ಬುದು. ಸಣ್ಣ ಅಂದ್ರೆ ರುಬ್ಬುದು.
ರುಬ್ಬುದು ರುಬ್ಬುದು.
ಒಂದು ಈತು ತಾರಾಯಿ ಪಾಡ್ರೆಡ್ ಆತು ನುಂಗೇಲು.
ನೋಡಿ ತೆಂಗಿನಕಾಯಿ ತುರ್ದಾಯ್ತು ನೋಡಿ. ಹಾಗೆ ಈಗ ಫ್ರೈ ಮಾಡ್ತಾರೆ. ಅದು ಎಂತ ಪಸೆ ಇದ್ರೆ ಸಹ ಅಲ್ಲಿಗೆನೆ ಹೀಗೆ ರೋಸ್ಟ್ ಆಗ್ತದೆ ಹೀಗೆ. ಹೀಗೆಂತ ಬೇಕು, ತಂದೆಗೆ ಹೆಲ್ಪ್ ಮಾಡ್ತೇನೆ ಆಯ್ತಾ ನಾನು. ಫಸ್ಟ್ ಗ್ಯಾಸ್ ಮೇನ್ ಹತ್ತಿ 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 ಹತ್ತಿಸ್ಬೇಕು ಹತ್ತಿ. ನಂತರ ಬಾಣಲಿ ಇಡಬೇಕು, ಮೀನು ಹಾಕ್ಬೇಕು, ಒಣ ಮೀನು ಹಾಕಿ ನೋಡಿ. ಇನ್ನು ಸ್ವಲ್ಪ ಫಾಸ್ಟ್ ಸಲ್ಲ ಅಲ್ಲಿ ಸ್ಲೋ ಸಲ್ಲ, ಮೀಡಿಯಂ. ಘಮ ಘಮ ಬರ್ತುಂಟು ಘಮ.
ಉಂದಾವು ಡ್ರೈ ಆವು.
ಎಂತ ಡ್ರೈಕ್ ಬೇತೆ ಬರ್ತಲ್ ಬೋಡ.
ಅಂಡವಾಯ್ತು ಬಿತ್ತು ಬೊಕ ತಮೆ ಪೆರು ಬಟ್ಟಲ್ ಬೋಡು ಅವು ಒಚ್ಚಿಲೆಗೆ ಎನ್ನ ಬಟ್ಟ.
ನನ್ನ ಅಮ್ಮನದ್ದು ಕೆಲಸ ಆಯ್ತು, ಸೈಡಿನ ಸೈಡ್ ಆಕ್ಟರ್ ಅವರು. ಇನ್ನು ಮೇನ್ ಆಕ್ಟರ್ ನಮ್ಮ ತಂದೆಯವರು. ಬನ್ನಿ ಈಗ ಇನ್ನು ಸೆಕೆಯಲ್ಲಿ ಬೇಯ್ತಾರೆ. ಅದು ಎಂತ ಗೊತ್ತುಂಟಾ, ಗ್ಯಾಸಿಗೆ ಅಪರೂಪ ಬರುದಲ್ಲ, ಹಾಗೆ ಗ್ಯಾಸ್ ಪಕ್ಕದಲ್ಲಿ ಅಪರೂಪ ಬಂದ್ರೆ ಹಾಗೇನೆ ಬೇಗದಲ್ಲಿ ಬೇಗ. ಇದು nugial chutney ಒಂದು ಮಾಡ್ಲಿಕ್ಕೆ ಬರ್ತಾರೆ ಗ್ಯಾಸ್ ಹತ್ರ, ಮತ್ತೆ ಬರಲ್ಲ ಆಯ್ತಾ, ಮತ್ತೆ ಎಲ್ಲ ಮಾಡಿಕೊಡ್ಬೇಕು. ಇದು nugial chutney ಮಾಡ್ಲಿಕ್ಕೆ ಸಹ ಇವರಿಗೆ ಬುಕ್ಕಿಂಗ್ ಎಷ್ಟು ಬೇಗ ಮಾಡ್ಬೇಕು ಗೊತ್ತುಂಟಾ? ಒಂದು ತಿಂಗಳು ಮುಂಚೆ ಬುಕ್ಕಿಂಗ್ ಮಾಡಿದ್ದೇನೆ ಇವರಿಗೆ. ಹಾಗೆ ರಜೆ ಎಲ್ಲ ನೋಡ್ಕೊಂಡು ಮಾಡುವಂತದ್ದು. ಅವರು ಸಹ ಫ್ರೀ ಇರಲ್ಲ, ಅವರಿಗೆ ಸಹ ಮೀನಿಗೆ ಹೋಗ್ಲಿಕ್ಕೆ ಇರ್ತದೆ. ಹಾಗೆ ಹಾಗೆ ಇವತ್ತು ಫಂಕ್ಷನ್ ಆಯ್ತು, ಹಾಗೆ ಇವತ್ತು nugial chutney ಎಲ್ಲ ಮಾಡ್ತಿದ್ದೇವೆ. ಹ್ಮ್ ಅದು ಹೀಗೆ ಫ್ರೈ ಮಾಡುವಾಗ ಅದರದ್ದು ಗಮನೆ ಬೇರೆ. nugial chutney ಅದು ಒಳ್ಳೆ ಪರಿಮಳ, ಬ್ರೌನಿಶ್ ಆಗ್ಬೇಕು, ಬ್ರೌನ್ ವೈಟ್ ಇತ್ತಲ್ಲ ನೋಡಿ, ಈಗ ಬ್ರೌನ್ ಒಂಥರ. ಆಚೆ ಕಂಡು ಸಬಾರ್ದು, ಕಂಡು ಬಾರ್ದು ಆಯ್ತಾ. ಹ್ಮ್ ಹೀಗೆ ಮಾಡ್ಬೇಕು. ಇದುಂಟಲ್ಲ, ಕಾವೆಲಲ್ಲಿ ಎಣ್ಣೆ ಹಾಕಿ ಗೋಲೆ ಫ್ರೈ ಮಾಡಿದ್ರೆ ಸಹ ಭಾರಿ ಒಳ್ಳೇದಾಗ್ತದೆ. ಗೋಲೆ ಫ್ರೈ, ಗಂಜಿ, ಬೆಚ್ಚ ಬೆಚ್ಚ ಗಂಜಿ ಸೂಪರ್. nugial chutney ಸಹ ಬೆಚ್ಚ ಬೆಚ್ಚ ಗಂಜಿ ಒಳ್ಳೇದಾಗ್ತದೆ. ಎಂತ ಇಲ್ಲ ಆದ್ರೆ ಸಹ ಮರಿಯಲ್ಲ ಎಲ್ಲ ಅದೇ ಗತಿ ನಮ್ಗೆ nugial chutney.
ಮಳೆಗಾಲಕ್ಕೆ. ನಿಮ್ಮ ಮಾತಾಡುವಾಗ ನಂದು ಕರಂಟಿ ಹೋದ್ರೆ, ಅಲ್ಲಿ ನುಂಗೆಲ್ ಚಟ್ನಿ ಮತ್ತೆ ಕರಂಟು ಹೋದ್ರೆ ಎಂತ ಮಾಡುದು?
ಆಯ್ತು.
ಇವರದ್ದು ಕೊಮಟಿಕೆ ಆಗ್ತಾ ಉಂಟು, ನಂದು ನಂಗೆ ಟೆನ್ಷನ್ ಆಗ್ತಾ ಉಂಟು. ಇವರ ಕೊಮಟಿಕೆ ಮಾತುಗಳಿಂದ ನನ್ನ ಮೀನು ಕರಂಟಿ ಹೋಗ್ತದಂತ. ಹಾ, ಫ್ರೈ ಆಯ್ತಾ? ಇನ್ನು ನಂಗೆ ಪಜ್ಜಿ ಪಜ್ಜಿ ತಿನ್ನಿಸ್ಬೇಡಿ, ಕರೆಕ್ಟ್ ಫ್ರೈ. ಅದಕ್ಕೇನೆ ನಾನಿಲ್ಲಿ ಕೂತ್ಕೊಂಡಿದ್ದು, ಅದು ಕರೆಕ್ಟ್ ಆಗ್ತಾ ಇಲ್ಲ ಅಂತ ವಾಚ್ ಮಾಡ್ತಿದ್ದೇನೆ. ಹೀಗೆ ಇದು ಅಲ್ಲಿ ಬೆಳ್ಳುಳ್ಳಿ ಹಾಕ್ತಿದ್ದಾರೆ,
ಪುಳಿ ಮರುಂದು.
ಬೆಳ್ಳುಳ್ಳಿ ನೋಡಿ ಈ ತರ ಹಾಕ್ಬೇಕು, ಈ ತರ ಎಲ್ಲ ಮಾಡ್ಬೇಕು. ಹಾ ಹ್ಮ್ ಇನ್ನು ಬನಲೆ ಅಂತ ಹೊಟ್ಟೆ ಆಗ್ತದ, ಬನಲೆ ತೂತಾಗ್ತದೇನ. ಚಾಕು ಪಾಕು ಚಾಕು ಪಾಕು, ಕೈ ನಿಲ್ಲಿಕ್ಕಿಲ್ಲ, ಕೈಗೆ ಅಲ್ಲಾಡಿಸ್ತಾನೆ ಇರ್ಬೇಕು, ಹೀಗೆ ಹೀಗೆ ಮಾಡ್ತಾನೆ ಇರ್ಬೇಕು. ಹಾ, ಕಂಟಿ ಹೋಗ್ತದಲ್ಲ ಅದಕ್ಕೆ. ಹಾ, ಹೀಗೆ ಮಾಡ್ಬೇಕು, ಚಕ್ ಚಕ್ ಚಕ್. ಹಾ, ಇದು ಅವ ಚೈನೀಸ್ ಅವ ಇದು ಫ್ರೈಡ್ ರೈಸ್ ಮಾಡ್ತಾರಲ್ಲ ಹಾಗೆ ಆಯ್ತು. ಅಯ್ಯೋ, ನುಂಗಿಲ್ ಒಂದು ರಟ್ಟಿ ಆಯ್ತಾ?
ಕಾಯ್ದಿಲ್ಲ.
ಓ ಕಾಯಿಂದ ಎಂತ ಕೂಡ ಕಾಯ್ತು ನೋ ನೋಡ್ಬೇಕಂತ ಇನ್ನು ಪಜ್ಜಿ ತಿನ್ನಿಸ್ತಾರ.
ಹಾಂ ಹಾಂ
ಹಾ ನೋಡಿ, ಬೆಳ್ಳುಳ್ಳಿ ಪೊಡಿ ಆಯ್ತು, ಈಗ ಇದಾಯ್ತು, ರುಬ್ಬಿ ಆಯ್ತು. ನುಂಗೆಲ್ ಚಟ್ನಿಗೆ ಉಪ್ಪೆಲ್ಲ ಹಾಕ್ಲಿಕ್ಕಿಲ್ಲ ಆಯ್ತಾ? ಇದು ನುಂಗೆಲಲ್ಲಿ ಉಪ್ಪುಂಟು, ಮತ್ತೆ ಅದು ತೊಳೆಯುವಾಗ ಉಪ್ಪು ಹೋಗಿರ್ತದೆ, ಆದ್ರೆ ಸಹ ಹಾಕಿದ್ರೆ ಅದು ಉಪ್ಪು ಜಾಸ್ತಿ ಇರ್ತದೆ ನುಂಗೆಲಲ್ಲಿ, ಹಾಗೆ ಉಪ್ಪು ಹಾಕ್ಬೇಡಿ ಆಯ್ತಾ, ಉಪ್ಪು ಕಸ ಆಗ್ತದೆ. ಇದು ನುಂಗೆಲನ್ನು ಗೆಂಡದಲ್ಲಿ ಸಹ ಕಾಯಿಸ್ತಾರೆ ಗೊತ್ತುಂಟಾ? ಅದು ಸಹ ಒಳ್ಳೆ ಪರಿಮಳ. ಮುಂಚೆ ತಿಂತ ಇದ್ವಿ, ಈಗ ತಿನ್ನಲ್ಲ. ತಿನ್ನಲ್ಲ ಅಂದ್ರೆ ತಿಂತೇವೆ, ಯಾ ಈಗ ಮಾಡಿಲ್ಲ. ವಾಪ ವಾಪ, ಬಿಸಿ ಬಿಸಿ ಬಿಸಿ. ಹಾ, ಹಾಕುವಾಗ ಸೌಂಡ್ ನೋಡಿ, ಟಕ್ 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 ಟಕ್, ಒಳ್ಳೆ ಇದಾಯ್ತು ಆಯ್ತಾ, ಫ್ರೈ ಆಯ್ತು. ಇನ್ನೊಮ್ಮೆ ಸೆಕೆಂಡ್ ಟ್ರಿಪ್ ಇದು ಆಯ್ತು. ಸೊ ಸೆಕೆಂಡ್ ಟ್ರಿಪ್ ಅದಾಕ ಕಾಯ್ತುಂಟು ಕಾಯ್ತುಂಟು, ಫ್ರೈ ಆಗ್ತಾ ಉಂಟು, ಖಡಕ್ ಆಗ್ಬೇಕು ನೋಡಿ, ಖಡಕ್. ಇದ್ರಲ್ಲಿ ನೀರುಂಟು ಇಲ್ವೋ ಗೊತ್ತಿಲ್ಲ, ಹೋಗ ಅವರ ಮೇಲೆ ನೋಡಿ ನೀರು ಹರಿಯುದು. ಫುಲ್ ಬೆದತ್ತೋದ್ರು. ಅದೇ ಅದು ಮತ್ತೆ ಇನ್ನೊಂದು ವೈರಸ್ ಉಂಟು ಅವರದ್ದು, ಅದು ಬಿಡುದೇ ಇಲ್ಲ, ಅದು ಗಂಟು ಅವರದ್ದು, ಗಂಟು ವೈರಸ್, ಅದು ಗ್ರಿಪ್ ಅವರಿಗೆ. ಹಾಗೆ ನೋಡಿ, ಇದು ಆಗಿದೆ, ಕಾದಿದೆ, ಒಳ್ಳೆದು ಕಾದಿದೆ.
ಮೇಲೆ ಕೆಳಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಒಳ್ಳೆ ಘಮ ಮಾತ್ರ ಒಳ್ಳೇದು ಬರ್ತುಂಟು. ಆ ಸುಂದರಕಾಂತ ಪರಿಮಳ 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 ಪರಿಮಳ. ಫ್ರೈ ಮಾಡಿ ಆಯ್ತು. ತೆಂಗಿನ ತುರಿ ಹಾಕ್ಬೇಕು ನೋಡಿ, ಈಗ ಫ್ರೈ ಮಾಡ್ಬೇಕಲ್ಲ.
ನಿಜ ಬೊಲ್ದುಂಡದ ಅಬಕ್ಕತುಲೆ ಪೊತ್ತುದಾನಗ ಏನಾಗುದು.
ನೋಡಿ ಯಾವಾಗ ಹೇಗಿತ್ತು ವೈಟ್, ಈಗ ನೋಡಿ ಕಲರ್ ನೋಡಿ ಅಂತೆ ಫುಲ್ ಚೇಂಜ್. ಅದು ಒಂಥರ ಹೀಗೆ ಕೈಲಿ ಹಾಕಿ ಹೀಗೆ ಎಂತ ಆಚೆ ಈಚೆ ಮಾಡುವಾಗ ಗರಿ ಗರಿಯದ್ದು ನಮ್ಗೆ ಫೀಲ್ ಆಗ್ಬೇಕು, ಆ ತರ ಫ್ರೈ ಆಗ್ಬೇಕು. ಕರುಮ್ ಕುರುಮ್ ಕರುಮ್ ಕುರುಮ್ ಫೀಲ್ ಆಗ್ಬೇಕು, ಕರುಮ್ ಕುರುಮ್. ಸಾಕಾಯ್ತು. ಇದು ಫ್ರೈ ಮಾಡ್ಲಿಕ್ಕೇನೆ ಜಾಸ್ತಿ ಹೊತ್ತಾಯ್ತಾ, ಮತ್ತೆ ಇದರಲ್ಲಿ ಜಾಸ್ತಿ ಕೆಲಸ ಇಲ್ಲ. ಇದು ಫ್ರೈ ಮಾಡುವುದು ಸ್ವಲ್ಪ ಜಾಗ್ರತೆಯಿಂದ ಮಾಡ್ಬೇಕು. ಅಂದ್ರೆ ಅದು ತೆಂಗಿನಕಾಯಿ ಮತ್ತೆ ಇದು ಫ್ರೈ ಮಾಡುವಾಗ ಮೇನ್ ನಾವು ಒಳ್ಳೇದು ಮಾಡ್ಬೇಕು. ಅದು ವರ್ಷಗಟ್ಟಲೆ ಇರುವುದಲ್ಲ, ವರ್ಷಗಟ್ಟಲೆ ಅಂದ್ರೆ ಒಂದು ವರ್ಷ ತನಕ ಇರ್ತೇವಲ್ಲ ಹಾಗೆ. ಈಗ ಆಯ್ತು, ಎಲ್ಲ ಆಯ್ತು, ಫೈನಲ್ ಟಚ್ ಆಯ್ತು. ಫ್ರೈ ಆಯ್ತು, ಇನ್ನೊಂದು ಸ್ವಲ್ಪ ತಣ್ಣಗಾಗ್ಲಿ, ಆದ್ಮೇಲೆ ತೋರಿಸ್ತೇನೆ ನೋಡಿ. ತೆಂಗಿನಕಾಯಿ ಮಿಕ್ಸಿಗೆ ಹಾಕ್ಬೇಕಾಯ್ತಾ? ಪೇಸ್ಟ್ ಮಾ ಪೇಸ್ಟ್ ಮಾಡ್ಲಿಕ್ಕಲ್ಲ, ಪೇಸ್ಟ್ ಮಾಡ್ಲಿಕ್ಕಲ್ಲ ಆಯ್ತಾ. ಸ್ವಲ್ಪ ಒಂದು ಸುತ್ತು ಗರ್ ಅಷ್ಟೇ, ಒಂದು ಸುತ್ತು ಗೀರಿ ಗೀರಿಸಿದ್ರೆ ಗೀರಿಸ್ಬೇಕಂತಿಲ್ಲ. ಅದು ನೋಡಿ ಹಿಡಿಯುವಾಗನೇ ಗರ್ರ ಆಗ್ತದೆ ನೋಡಿ, ಗರಿ ಗರಿ ಆಗಿದೆ. ಪಾಡ್ಲೆ ಪಾಪ ಪೂರ
ಹ್ಞೂ ಅಯ್ಯೋ ಪುಡಿ ಪೂರ ಬತ್ತುಂಚಿ
ನೋಡಿ. ಇದು ಸ್ವಲ್ಪ ಇದನ್ನು ಒಂದು ರೌಂಡ್ ಗೀರಿಸ್ಬಿಡುವ. ನುಂಗೆಲ್ ನುಂಗೆಲ್.
ದಿಕ್ಕಲ್ಲಿ
ಇದು ಫ್ರೈ ಮಾಡಿದ ಅಡಿಯಲ್ಲಿ ನೋಡಿ ಬ್ಲ್ಯಾಕ್ ಅದು ಇದು ಹುಡಿ ಇರ್ತದೆ, ಅದು ಹಾಕಬೇಡಿ ಆಯ್ತಾ. ನೋಡಿ ಇದು ತೆಂಗಿನಕಾಯಿಯದ್ದು ಹುಡಿ, ಇದು ನುಂಗೆಲ್ ಹುಡಿ, ಇದು ಮಸಾಲೆ.
ಇಲ್ಲ
ಒಂದೇ ಇದು ಜಾಸ್ತಿ ಸಣ್ಣ ಮಾಡಬೇಡಿ, ಒಂದು ಗರ್ ಅಷ್ಟೇ, ಇಲ್ಲ ಫುಲ್ ಸಣ್ಣ ಆಗ್ತದೆ, ನುಂಗೆಲ್ ಕಡಿಲಿಕ್ಕೆ ಸಿಗಲ್ಲ. ಮಿಕ್ಸ್ ಮಾಡುವ ಮಿಕ್ಸ್. ರುಚಿ ಎಂತ ಕಮ್ಮಿ ಆಗಿದೆ ಅಂತ ಕೊಟ್ಟಿದ್ದಾರೆ ಎಂತ ಅಂತ ನೋಡುವ.
ಉಪ್ಪು ಕಮ್ಮಿ ಉಂಟಾ? ಖಾರ
ಎಲ್ಲ ಕರೆಕ್ಟ್ ಉಂಟು, ಕರೆಕ್ಟ್ ಉಂಟು. ಸ್ವಲ್ಪ ಖಾರ ಬೇಕಿತ್ತೇನ, ನಂಗೆ ಸ್ವಲ್ಪ ಖಾರ ಇಷ್ಟ. ಗಂಜಿಗೆ, ಬಿಸಿ ಬಿಸಿ ಗಂಜಿಗೆ ಸ್ವಲ್ಪ ಖಾರ ಖಾರ ಇರ್ತದೆ, ಸ್ವಲ್ಪ ಸಖತ್ತಾಗ್ತದೆ. ನಂಗೆ ಸ್ವಲ್ಪ ಖಾರ ಕಮ್ಮಿ ಆದಾಗೆ ಉಂಟು. ನನ್ನ ತಾಯಿ ಬಂದು ಟೇಸ್ಟ್ ಮಾಡಿ ಹೋದ್ರು, ಎಂತ ಬೇಡಂತೆ, ಕರೆಕ್ಟ್ ಉಂಟಂತೆ. ಅಂದ್ರೆ ಈಗ ಹಾಕಿದಲ್ಲ, ಹಾಗೆ ಈಗ ಟೇಸ್ಟ್ ಬರಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ನಾಳೆ ನೋಡುವ, ಒಳ್ಳೆ ಟೇಸ್ಟ್ ಬಂದಿರ್ತದೆ. ಅಂದ್ರೆ ಈಗಲೇ ಬಿಸಿ ಬಿಸಿ ಎಲ್ಲ ಮಾಡಿದಲ್ಲ, ಅಂದ್ರೆ ನಂಗೆ ಖಾರ ಕಮ್ಮಿ ಆದದ್ದು, ಮತ್ತೆ ಎಲ್ಲ ಟೇಸ್ಟ್ ಎಲ್ಲ ಹೇಳುದೇ ಬೇಡ. ಹಾಗೆ ಖಾರ ನಾಳೆ ಹೇಳ್ಕೊಳ್ತದೆ ಆಯ್ತಾ. ವೀಕ್ಷಕರೇ, nugial chutney ಎಲ್ಲ ರೆಡಿ ಆಯ್ತು. ಹಾಗೆ ಇದನ್ನು ನಾನು ಒಂದು ಕೊಡಿ ತಗೊಂಡು ಹೋಗ್ತಿದ್ದೇನೆ. ಅದು ಎಲ್ಲಿ ತಗೊಂಡು ಹೋಗ್ತೇನೆ ಅಂತ ಅಂತ ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ಬರ್ತದೆ ಆಯ್ತಾ. ಹಾಗೆ ನಿಮಗೆ ನನ್ನ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ಜೈ ಶ್ರೀರಾಮ್.